ನನ್ನ ಹುಟ್ಟು ಕಾರಾಗೃಹದಲ್ಲಾಯಿತು. ನಾನು ಈ ಭೂಮಿ ಮೇಲೆ ಹೆಜ್ಜೆ ಇಡೋಕೆ ಮುಂಚೆನೇ ನನ್ನ ಸಾಯಿಸಬೇಕು ಅಂತ ನೋಡಿದ್ರು. ನಾನು ಹುಟ್ಟುತ್ತಾ ಇದ್ದಾಗೆ ನನ್ನ ತಾಯಿಗೆ ದೂರ ಆಗಬೇಕಾಯಿತು. ನಾನು ಬೆಳೀತಾ ಬೆಳೀತಾ ನನ್ನ ಮೇಲೆ ಎಷ್ಟೊಂದು ಜನ ಅಸುರರು, ರಾಕ್ಷಸರು ದಾಳಿ ಮಾಡಿ ನನ್ನ ಸಾಯಿಸಬೇಕು ಅಂತ ನೋಡಿದರು. ಸ್ವಲ್ಪ ದೊಡ್ಡನಾಗ್ತಾ ಇದ್ದಂಗೆ ನನ್ನ ಗ್ರಾಮದಿಂದ ನಾನು ಬೇರೆ ಕಡೆ ಹೋಗ್ಬೇಕಾಗಿ ಬಂತು. ಪ್ರಜೆಗಳೆಲ್ಲ ನನ್ನನ್ನು ಹೇಡಿ ಅಂತ ಪರಿಗಣಿಸ್ತಾರೆ. ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಹುಡುಗಿ ನನ್ನಿಂದ ದೂರವಾಗ್ತಾಳೆ. ಧರ್ಮಕ್ಕಾಗಿ ಯುದ್ಧ ಮಾಡಿ ಧರ್ಮವನ್ನು ಗೆಲ್ಲಿಸ್ದೆ ನಾನು. ಆದರೆ ಲಕ್ಷಾಂತರ ಜನ ಸಾವಿಗೆ ಕಾರಣನಾದೆ ಎಂದು ಶಾಪಗ್ರಸ್ತನಾದೆ. ಆ ಶಾಪದ ಕಾರಣವಾಗಿ ನನ್ನ ವಂಶಸ್ಥರನ್ನೆಲ್ಲ ಕಳೆದುಕೊಳ್ಳಬೇಕಾಯಿತು. ಪೂರ್ವಜನ್ಮದ ಪಾಪದ ಫಲವಾಗಿ ಕೇವಲ ನನ್ನ ಹೆಬ್ಬೆರಳಿಗೆ ಬಾಣ ತಗುಲಿ ಸಾವನ್ನಪ್ಪಬೇಕಾಯಿತು. ಇಷ್ಟೆಲ್ಲ ಆದ್ರೂ ನಾನು ಯಾರನ್ನೂ ದೂಷಿಸಲಿಲ್ಲ, ಯಾವತ್ತೂ ಯಾರ ನಾಶವನ್ನು ಕೋರಲಿಲ್ಲ. ಆದರೆ ನೀನ್ಯಾಕೆ ನಿನಗೆ ಬಂದ ಪ್ರತಿಯೊಂದು ಸಣ್ಣ ಕಷ್ಟವನ್ನು ಭಾರವಾಗಿ ತಿಳ್ಕೊಳ್ತಾ ಇದೀಯ? ನಿನಗೆ ನಿನ್ನ ಮೇಲೆ ನಂಬಿಕೆ ಇಲ್ವಾ ಅಥವಾ ನನ್ನ ಮೇಲೆ ನಂಬಿಕೆ ಇಲ್ವಾ? ಈಗ ನೀನಿರುವ ಪರಿಸ್ಥಿತಿ ನೀನೇನು ಅಂತ ಯಾರಿಗೂ ಹೇಳೋಲ್ಲ. ನೀನು ನಡೀತಾ ಇರೋ ಹಾದಿಯಿಂದ ನಿನ್ನ ವಿಧಿಯನ್ನು ನಿರ್ಧರಿಸಲಾಗುವುದಿಲ್ಲ. ನಿನಗೆ ಕೆಟ್ಟದ್ದಾಗ್ತಿದೆ ಅನ್ನೋ ಮಾತ್ರಕ್ಕೆ ಅಥವಾ ನಿನಗೆ ಯಾರಾದರೂ ಕೆಟ್ಟದ್ದನ್ನು ಮಾಡಿದ್ದಾರೆ ಅನ್ನೋವಷ್ಟು ಮಾತ್ರಕ್ಕೆ ನೀನು ಕುಸಿದು ಹೋಗುವ ಅವಶ್ಯಕತೆ ಇಲ್ಲ. ಕರ್ಮಾನುಸಾರ ನಡಿಬೇಕಾಗಿರೋದು ತಪ್ಪದೇ ನಡೆಯುತ್ತೆ. ನಿನ್ನ ಕೆಲಸವನ್ನು ನೀನು ಮಾಡು, ಆದರೆ ಫಲವನ್ನು ಆಶಿಸಬೇಡ. ನಿನ್ನ ನಿಯೋಜಿತ ಕರ್ತವ್ಯವನ್ನು ಮಾಡುವುದಕ್ಕಷ್ಟೇ ನಿನಗೆ ಅಧಿಕಾರ. ಅದರ ಫಲಾನುಫಲಗಳನ್ನು ನನಗೆ ಬಿಡು.